ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಗಾಡಿ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅಲ್ಲೇ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಟಚ್ ಮಾಡಿಬಿಟ್ಟು ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿ ನೋಟಿಫಿಕೇಷನ್ ಮೂಲಕ ಬಂದು ತಲುಪ್ತಾವೆ. ಹಾಗಾದರೆ ಡೈರೆಕ್ಟಾಗಿ ಈ ಗಾಡಿ ಬಗ್ಗೆ ಹೇಳೋದಾದರೆ, ಅತಿ ಕಡಿಮೆ ಬೆಲೆಗೆ, ನಾವು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಒಳ್ಳೆಯ ಕಂಡೀಷನ್ ಗಾಡಿ, ಅತಿ ಕಡಿಮೆ ಬೆಲೆಗೆ, ಈ ಎಲ್ಲವೂ ಅಟ್ಯಾಚ್ಮೆಂಟ್ ಐಟಮ್ ಇದಾವೆ. ಇದಕ್ಕೆ ಪ್ರತಿಯೊಂದು ಅಟ್ಯಾಚ್ಮೆಂಟ್ಸ್ ಐಟಮ್ ಇದಾವೆ. ಯಾರಾದರೂ ಬೇಕಾದ್ರೆ ಒಳ್ಳೆಯ ಬೆಲೆಯಲ್ಲಿದೆ ಅಂತಲೇ ಹೇಳ್ಬೋದು ನಾವು. ಒಳ್ಳೆಯ ಬೆಲೆಯಲ್ಲಿ Kubota ಕಂಪ್ನಿಗೆ ಪವರ್ ಟಿಲ್ಲರ್, ಎಡಿ ಕುಂಟಿದು ಎಡಿ ಹೊಡಿದೈತಿ, ಬಂಡೆ ಏರಿಸೋದೈತಿ, ಹೊಳ್ಳೆ ಮಲ್ಚಿಂಗ್ ಪೇಪರ್ ಕೂಡ ಹಾಕೋದಿದೆ. ಹೊಳ್ಳೆ ಇದಕ್ಕೆ ಟೈರ್ ಗಾಲಿ, ಹೊಳ್ಳೆ ವಿತ್ ಕಬ್ಬಿನ ಗಾಲಿಗಳು ಕೂಡ ಇದ್ದಾವೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಒಂದ್ಸಲ ಕೇಳ್ಕೊಂಬಿಡಿ. ಹೇಳಿದ್ದಾರೆ ಅವರು, ನಮ್ಮ ಜೊತೆ ಮಾತಾಡಿದ್ದಾರೆ. ಇದು ರೀ ಪವರ್ ಟಿಲ್ಲರ್ ಎಷ್ಟು ಏಳು ವರ್ಷ ಅಂತಂದ್ರಲ್ಲ ತೊಗೊಂಡವನ
ಹಾಂ ಹ್ಞೂ ಸರ್.
ಅಂದ್ರೆ ಎರಡು ಸಾವಿರ ಹದಿನೇಳರ ಮಾಡಲ್ ಆತ್ರಿ. ಅಂದ್ರೆ ಓನರ್ ನೀವು ಸೆಕೆಂಡ್ ಓನರ್ ಏನ್ರಿ?
ಹಾಂ ಹಾಂ ಸರ್.
ಏನ್ರ ಗಾಡಿ ಎಚ್ ಪಿ ಎಷ್ಟು ಬರುತ್ತೆ ಅದು ಗಾಡಿ?
ಅದು ಹನ್ನೆರಡು ಎಚ್ ಪಿ.
ಹನ್ನೆರಡು ಎಚ್ ಪಿ ಗಾಡಿ ಚಲೋ ಐತಲ್ಲ ರೀ?
ಹಾಂ, ಗಾಡಿ ಚಲೋ ಐತ್ರಿ. ಅದಕ್ಕೆ ನಾಲ್ಕು ಅಟ್ಯಾಚ್ಮೆಂಟ್ ಅದಾವೆ ರೀ, ಕುಂಟೆ, ರೂಟ್ರು, ಆಮೇಲೆ ಗುಬ್ಬಿ ಹೊಡಿಯೋದು, ಆಮೇಲೆ ಮಲ್ಚಿಂಗ್ ಪೇಪರ್ ಹಾಕೋದು, ನಾಲ್ಕು.
ಹ್ಞೂ ರೀ. ನಾಲ್ಕು ಐಟಮ್ ಒಟ್ಟು ಅಟ್ಯಾಚ್ ಅದಾವೆ ರೀ.
ಹಾಂ.
ಹಾಂ ಹಾಂ ಕಂಡೀಷನ್ ನಿಮಗೆ ಇಂಜನ್ ಹೆಂಗೆ ಕಂಡೀಷನ್ ನಿಮ್ಮ ಮನ್ಸಿನ ಪ್ರಕಾರ?
ಹಾಂ, ಇಂಜನ್ ಚಲೋ ಐತ್ರಿ, ಇಂಜನ್ ಏನು.
ಇದ್ರ ಜೊತೆ ಕುಂತು ಹೊಡಿದು ಬರ್ತೇನ್ರಿ ಅದು?
ಹಾಂ, ಕುಂತು ಹೊಡ್ಯಾಕು ಬರ್ತದೆ, ಐತಿ. ಅದಕ್ಕೆ ಅಟ್ಯಾಚ್ಮೆಂಟ್ ನಾಲ್ಕು ಅಟ್ಯಾಚ್ಮೆಂಟ್ ಬರ್ತವೆ.
ಅಲ್ಲ, ಮಾಡ್ಸಿರ ಅದನ್ನ ಕುಂತು ಹೊಡಿದ್ರು?
ಹಾಂ, ಅದು
ಐತಿ ನಿಮ್ಮ ಕಡೆ ರೀ?
ಹಾಂ, ಐತಿ.
ಓಕೆ ಓಕೆ ಏನೋ ಸೌಂಡ್ ಕೊರ್ಕೊರ್ ಮಾಡುತ್ತೆ.
ಸರ, ಗಾಳಿ ಐತ್ರಿ.
ಹಾಂ, ಒಂದಿಟ ಚಾಟಿ ಬಂದು ಇದು ಮಾಡಿರಿ. ಹೊಳ್ಳಿ ಗಾಡಿ ಇಂಜನ್ದು ಏನು ಪ್ರಾಬ್ಲಮ್ ಇಲ್ಲ ಅಲ್ರಿ?
ಹಾಂ ಹಾಂ, ಏನಿಲ್ಲ ಸರ್, ಇಂಜನ್ದು ಏನೂ ಪ್ರಾಬ್ಲಮ್ ಇಲ್ಲ ರೀ.
ಓಕೆ ಓಕೆ ಇದು ಎಲ್ಲಿ ಲೊಕೇಶನ್ ಬರುತ್ತೆ ಇದು?
ಹಾಂ ಕು ಇದು ಬಿಜಾಪುರ ಡಿಸ್ಟಿಕ್ ರೀ, ಮುದ್ದೇಬಿಹಾಳ ತಾಲೂಕು, ಮುದ್ದೇಬಿಹಾಳ ರೀ ಇದು.
ಮುದ್ದೇಬಿಹಾಳ ಊರಾಗ ಬರುತ್ತಲ್ಲ ರೀ ಇದು?
ಹಾಂ ಹ್ಞೂ sir.
Okay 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 sir. ಗಾಡಿ ಕಂಡೀಷನ್ ಇರ್ಬೇಕು ನೋಡಿರಿ. ಒಟ್ಟು ತೊಗೊಳೋರು ಬಂದ್ರೆ ಪಾಪ ಅಲ್ಲಿಂದ ದೂರದಿಂತ್ರ ಬರ್ತಿರ್ತಾರೆ ಒಬ್ರು.
ಏ ಇಲ್ಲ ಸರ್, ಚಲೋ ಐತ್ರಿ Kubota ರೀ ಅದು.
ಹಾಂ ಹಾಂ ರೀ.
ಹಾಂ, ಚಲೋ ಐತ್ರಿ ಸರ್, ಸ್ಟ್ಯಾಂಡರ್ಡ್.
ಓಕೆ ಓಕೆ ಕುಂತು ಶೀಟ್ ಹೊಡೆದು ಗಾಲಿನೂ ಮಾಡ್ಸಿರ ಅದಕ್ಕೆ?
ಹಾಂ ಹಾಂ ಸರ್, ಅದೂ ಇದಾವೆ ರೀ.
ಕುಂಟೆ ಐತಿ, ಲುಟ್ರ್ ಐತಿ, ಹೊಳ್ಳಿ ಮಲ್ಚಿಂಗ್ ಪೇಪರ್ ಹಾಕೋದನ್ನು ಐತಲ್ಲ ಅದಕ್ಕೆ ರೀ?
ಹಾಂ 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 ಸರ್, ಮತ್ತು ಕಬ್ಬಿಣ ಗಾಲಿ ಅದಾವೆ ರೀ.
ಓ ಕಬ್ಬಿಂಗೆ ಹೊಡೆಯುವಂಥ ಇದನ್ನು ಅದಾವನ್ ರೀ ಅವು?
ಹಾಂ ಹಾಂ ಸರ್, ಟಯರ್ ಗಾಲಿನೂ ಐತ್ರಿ.
ಬಂಡೆ ಎಬ್ಸು ಹ್ಞೂ ರೀ.
ಟಯರ್ ಗಾಲಿ ಐತೆ ಸರ, ಕಬ್ಬಿಣ ಗಾಲಿ ಎರಡೂ ಅದಾವೆ ಸರ್.
ಎರಡು ಗಾಲಿ ಅದಾವೆ. ಹೋಗಿ ಐಟಮ್ ಭಾಳ ಅದಾವೆ ಬಿಡ್ರಿ ಹಂಗಾರೆ.
ಹಾಂ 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 ಸರ್.
ಅದು ನೀವು ಒಳ್ಳೆ ಕೊಡಾವಂತೀರಿ ಎಲ್ಲ ಜಾಯಿನ್ ಮಾಡಿಸಿ.
ಇಲ್ಲ ಸರ್, ಅದು ನಾವು ಒಂದು ಹೊಸದು ಸಣ್ಣ ಟ್ಯಾಕ್ಟ್ರಿ ತೊಗೊಳಕತ್ತೀವಿ ರೀ ಈಗ.
ಹೌದೇನು ಸರ?
ಹಾಂ ಹಾಂ ಅದಕ್ಕೆ ಕೊಡಕತ್ತೀವಿ ಸರ್ ನಾವು.
Okay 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 sir, price ಏನು ಹೇಳ್ತೀರಿ ಸರ್ ಇದ್ರದ್ದು ರೀ?
ಹಾಂ ಹಾಂ ಸರ.
ಪ್ರೈಸ್ ಪ್ರೈಸ್ ರೀ.
ಹಾಂ, ಅದು ಎಂಬತ್ತೈದು ಸಾವಿರ ರೂಪಾಯಿ sir.
Okay okay sir, ಹಾಕಿರ್ತೇನೆ ತಗೋರಿ ಹಂಗಾರೆ.
ಹಾಂ.
ಓನರ್ ಹೊಸಲೇ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂಡ್ರೆ, ಒಂದು ವೇಳೆ ತಿಳಿಯದೆ ಹೋದರೆ ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಲಿ ಮಾರಾಟಕ್ಕೆ ಮಾಡುವುದಿದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎತ್ತುಗಳು ಕೂಡ ಮಾರಾಟ ಮಾಡೋದು ನಮ್ಮ ಚಾನಲ್ ಮುಖಾಂತರ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ರೀತಿಯ ಸಾಮಾನುಗಳು ಕೂಡ ಮಾರಾಟ ಮಾಡ್ಬೋದು ನಮ್ಮ ಚಾನಲ್ ಮುಖಾಂತರ. ಈಗಲೇ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಲಾಸ್ಟ್ ಸ್ಕ್ರೀನಲ್ಲಿ ಶೋ ಆಗುತ್ತೆ, ಶೇವ್ ಮಾಡಿ ಇಟ್ಕೊಂಡು ಯಾವಾಗಾರ ಯೂಸ್ ಆಗುತ್ತೆ ಅಂತ ಹೇಳ್ತಾ thank you for watching. ನಮಸ್ಕಾರ.